ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, CHANDDRASRIKAR YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಭಾಳಷ್ಟು ಜನಕ್ಕೆ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮುಖಾಂತರವಾಗಿ ನಮಗೆ ಎನ್ಕರೇಜನ್ನು ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಇನ್ನೇನು ಶಿವರಾತ್ರಿ ಹಬ್ಬ ಹತ್ರಕ್ಕೆ ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಪ್ರತಿಯೊಬ್ಬರು ಕೂಡ ಚೆನ್ನಾಗಿರಬೇಕು, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಆರೋಗ್ಯಯುತವಾಗಿರಬೇಕು ಅಂತಕ್ಕಂಥದ್ದು ಫಸ್ಟ್ ಪಾಯಿಂಟ್. ಎಷ್ಟೋ ಜನ ಕೋಟಿಗಟ್ಟಲೆ ಹಣ ಇರುತ್ತೆ, ಆರೋಗ್ಯ ಇರೋದಿಲ್ಲ. ಎಷ್ಟೋ ಜನ ನೂರು ವರ್ಷ, ಎಂಬತ್ತು ತೊಂಬತ್ತು ವರ್ಷಗಳ ಕಾಲ, ಎಪ್ಪತ್ತೆಂಬತ್ತು ವರ್ಷಗಳ ಕಾಲ ಬಾಳ್ತಾರೆ, ತುಂಬ ಹಣ ಇರುತ್ತೆ, ಆದರೆ ಜೀವನ ಸುಖಕರವಾಗಿದೆ ಅಂತಕ್ಕಂಥದ್ದು ಅನಿಸೇ ಇರೋದಿಲ್ಲ. ಎಷ್ಟೋ ಜನಕ್ಕೆ ಹಣ ಆಸ್ತಿ ಏನೂ ಇರೋದಿಲ್ಲ, ಐವತ್ತು ಅರವತ್ತು ವರ್ಷ ಇರ್ತಾರೆ, ಭಾಳ ಸುಖವಾಗಿ ನೆಮ್ಮದಿಗೆ ಹೊಟ್ಟೆ ತುಂಬ ಊಟ ಮಾಡಿ ಏನು ಚಿಂತೆ ಇಲ್ದಂಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿಕೊಂಡು ಒಳ್ಳೆಯದನ್ನು ಜನಗಳಿಗೆ ಹೇಳ್ತಾ ಬದುಕ್ತಾ ಇರ್ತಾರೆ. ಅವ್ರ ಜೀವನ ಚೆನ್ನಾಗಿರುತ್ತೆ. ನಾನು ಹೇಳ್ತಕ್ಕಂಥದ್ದು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕೂಡ ಒಳ್ಳೆಯದನ್ನು ಬಯಸಬೇಕು, ಪ್ರತಿಯೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು. ಯಾವತ್ತೂ ಕೂಡ ನಮ್ಮ ಹಿಂದೆ ಬರ್ತಕ್ಕಂಥದ್ದು ಒಂದು ಒಂದು ಒಳ್ಳೆಯ ನಡತೆ ಅಂತಕ್ಕಂಥದ್ದು, ಒಳ್ಳೆಯ ಗುಣ ಅಂತಕ್ಕಂಥದ್ದು ನಮ್ಮ ಹಿಂದೆ ಬರೋದು, ಬೇರೆ ಯಾವುದೂ ಏನೂ ಬರೋದಿಲ್ಲ. ಹಾಗಾಗಿ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಒಳ್ಳೆಯದನ್ನು ಬಯಸಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನೇ ಸ್ವೀಕಾರ ಮಾಡಿ ಯಾವತ್ತೂ ಕೂಡ. ಹಾಗಾಗಿ ವೀಕ್ಷಕರೇ, ಎಲ್ಲರಿಗೂ ನಾನು ಹೇಳ್ತಕ್ಕಂಥದ್ದು ಒಂದೇ ಮಾತು, ಯಾವತ್ತೂ ನಾವು ಹೇಗಿರ್ತೀವೋ ನಮ್ಮ ಜೀವನ ಹಾಗೇ ಇರುತ್ತೆ. ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ನಮ್ಗೆ ನಾಲ್ಕು ಜನ ನಮಗೆ ಸಹಾಯ ಯಾವುದೋ ಕಾಲದಲ್ಲಿ ಬಂದು ಸಹಾಯ ಮಾಡ್ತಾರೆ. ಇದು ಸತ್ಯವಾದ ಮಾತು. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೆಲ್ಲವೂ ಇಲ್ಲ. ಹಾಗಾಗಿ ನೀನು ಇಲ್ಲೇನು ಮಾಡ್ತೀಯೋ ಇದೇ ಅನುಭವಿಸ್ತೀಯ. ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು, ಬೇರೆಲ್ಲಿ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾಡಿರ್ತಕ್ಕಂತಹ ಏನೇ ನೀವು ಕೆಟ್ಟದ್ದು ಮಾಡಿದ್ರು ಒಳ್ಳೇದು ಮಾಡಿದ್ರು ಅನುಭವಿಸಿ ಹೋಗಬೇಕು. ಹಾಗಾಗಿ ಇದನ್ನು ತಿಳ್ಕೊಂಡಿರ್ರಿ. ಹಾಗಾಗಿ ಯಾರು ಕೂಡ ತಪ್ಪುಗಳನ್ನು ಮಾಡಬೇಡಿ, ಇನ್ನೊಬ್ಬರಿಗೆ ತಪ್ಪನ್ನು ಮಾಡೋ ರೀತಿ ಪ್ರೇರಣೆ ನೀಡಬೇಡಿ. ನೀವು ಒಳ್ಳೆಯದನ್ನು ಬಯಸಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಾನು ಹೇಳ್ತಕ್ಕಂಥ ಒಂದು ವಿಚಾರ ಏನಂದರೆ, ಭಾಳ ಒಳ್ಳೆಯ ವಿಡಿಯೋ ಇದು. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ವಿಡಿಯೋ ನೋಡಿ. ಯಾಕೆ ಅಂತಂದರೆ, ನಾನು ಕೊಡೋದೇ ವಿಡಿಯೋಗಳನ್ನು ಭಾಳ ಅಪರೂಪಕ್ಕೆ ಕೊಡ್ತಾ ಇರ್ತೀನಿ, ಆದರೆ ತುಂಬ ಸಂಶೋಧನೆ ಮಾಡ್ತಕ್ಕಂಥ ಸ್ವಭಾವ ನಂದು. ಯಾವುದೊಬ್ಬ ವ್ಯಕ್ತಿ ಬಂದರೆ ವ್ಯಕ್ತಿಯನ್ನು ಬಹಳ ಡೀಟೈಲಾಗಿ ನಾನು ವಿಚಾರ ಮಾಡ್ತಕ್ಕಂಥದ್ದು. ಪ್ರಾರಂಭದಲ್ಲಿ ಅನ್ನ ಬೆಂದಿದೆಯೋ ಬೆಂದಿಲ್ಲ ಅಂತಕ್ಕಂಥದ್ದು ಒಂದು ಅಗಳು ಎರಡು ಅಗಳು ನೋಡ್ಬೋದು. ಆ ರೀತಿ ಕೆಲವು ಪ್ರಶ್ನೆಗಳನ್ನು ಮಾಡ್ತೇನೆ. ನಂತರ ನಾನು ಹೋಗ್ತಾ ಹೋಗ್ತಾ ಅವರನ್ನು ಕೆದಕಿ ಕೆದಕಿ ಅವರಲ್ಲಿರ್ತಕ್ಕಂಥ ಆಳವಾದ ವಿಚಾರವನ್ನು ನಾನು ಹೊರತೆಗಿತೇನೆ. ಆದ್ದರಿಂದ ನನಗೆ ಗೊತ್ತಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಗೊತ್ತು. ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದಾಗ ಅವರ ಜೀವನ ಹೇಗಿದೆ ಅಂತಕ್ಕಂಥದ್ದು ಆ ವಿಚಾರಗಳನ್ನೆಲ್ಲ ನಾನು ಬರೆದಿಟ್ಕೊಬಿಡ್ತೀನಿ. ರಾಶಿ ಪ್ರಕಾರ ಬರೆದಿಟ್ಕೊಳ್ತೀನಿ, ಡೇಟ್ ಆಫ್ ಬರ್ತ್ ಪ್ರಕಾರ ಬರೆದಿಟ್ಕೊಳ್ತೀನಿ. ಬರೆದಿಟ್ಕೊಂಡು ಯಾಕೆ ಹೀಗೆ ಜನ ಯಾವುದರಲ್ಲಿ ಹೆಡವುತ್ತಾರೆ, ಯಾವುದರಲ್ಲಿ ಭಾಳಷ್ಟು ಮಿಸ್ ಮಾಡ್ಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನು ನಾನು ಅಧ್ಯಯನ ಮಾಡಿ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಯಾವತ್ತೂ ಕೂಡ ಜನಗಳಿಗೆ ಒಂದು ಸತ್ಯಾಂಶ ಬೇಕು.
ಸುಮ್ಮನೆ ನಾವು ಏನೋ ಹೇಳಿ ಏನೋ ಮಾಡೋಕೆ ಹೋಗ್ಬಿಟ್ರೆ ಅದರಿಂದ ಪ್ರಯೋಜನ ಇಲ್ಲ. ಯಾರೋ ಒಬ್ಬರು ಏನೋ ಬದುಕಬೋದು ಸುಖವಾಗಿ, ಇನ್ನಿದ್ದವರೆಲ್ಲ ಶಾಪ ಹಾಕ್ತಿರ್ತಾರ್ರಿ. ಹಾಗಾಗಿ ಶಾಪ ಹಾಕೋದು ಬೇಡ. ಎಲ್ಲರ ಸುಖ ಸಂತೋಷ ನೆಮ್ಮದಿಯಿಂದ ಇದ್ದರೆ ಕೂಡ ಪ್ರಪಂಚ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತೀವಿ, ಮನಸ್ಸು ನೆಮ್ಮದಿಯಾಗಿರುತ್ತೆ. ಮನಸ್ಸು ನೆಮ್ಮದಿಯಾಗಿದ್ದರೆ ಅದೇ ಸ್ವರ್ಗ. ಇದು ತಿಳ್ಕೊಂಡಿರಿ. ಅದಕ್ಕೆ ವೀಕ್ಷಕರೇ, ನಾನು ಒಂದು ಟೈಟಲ್ಗೆ ಒಂದು ನೇಮನ್ನು ಕೊಟ್ಟಿದ್ದೇನೆ ನಾನು ಮಾಡ್ತಕ್ಕಂಥ ಒಂದು ವಿಡಿಯೋಗೆ. ಹತ್ತು ವರ್ಷ ಕಷ್ಟಪಟ್ಟು ದುಡಿದು ನೂರು ವರ್ಷಗಳ ಕಾಲ ರಾಜರಂತೆ ವೈಭವವಾದ ಜೀವನವನ್ನು ಸಾಗಿಸ್ತಕ್ಕಂಥವರು, ಜೀವನವನ್ನು ಎಂಜಾಯ್ ಮಾಡ್ತಕ್ಕಂಥವರು ನಾನು ಹೇಳುವಂತಹ ರಾಶಿಯವರು. ಇದು ಗಮನ ಇಟ್ಟು ನೀವು ಕೇಳಬೇಕು, ಕೊನೆಯವರೆಗೂ ವಿಡಿಯೋವನ್ನು ನೋಡಬೇಕು. ನನ್ನ ವಿಡಿಯೋವನ್ನು ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಭಾಳಷ್ಟು ಜನ ನನ್ನ ವಿಡಿಯೋಗಳನ್ನು ನೋಡಿ ಭಾಳಷ್ಟು ಜನಕ್ಕೆ ಶೇರ್ ಮಾಡಿದ್ದೀರಾ, ತಿಳಿಸಿದ್ದೀರಾ, ವಿಡಿಯೋಸು ಚೆನ್ನಾಗಿದೆ ಅಂತ ನೀವು ಎಷ್ಟೋ ಜನ ಸಲ ಫೋನ್ ಮಾಡಿ ಹೇಳಿದ್ದೀರಾ, ಒಳ್ಳೆ ವಿಚಾರ ತಿಳಿಸ್ತೀರಾ ಅಂತಕ್ಕಂಥದ್ದು ನನಗೆ ಅರಿವು ಮಾಡಿದ್ದೀರಾ. ಅದಕ್ಕೆ ನಾನು ಅಪರೂಪಕ್ಕೊಂದು ವಿಡಿಯೋ ಕೊಟ್ಟರು ಕೂಡ ಒಳ್ಳೆಯದನ್ನು ಅಧ್ಯಯನ ಮಾಡಿ ಶಾಸ್ತ್ರೋಕ್ತವಾಗಿ ಸತ್ಯಾಂಶವನ್ನು ಹೇಳಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಮಾಡ್ತಾಯಿರ್ತೀನಿ. ನಾವು ಸಾಮಾನ್ಯವಾಗಿ ಮಾತುಕತೆ ಬಂದಾಗ ಹೇಳ್ತೀವಿ, ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅಂತಕ್ಕಂಥದ್ದು ಒಂದು ಗಾದೆ ನಾಣ್ಣುಡಿ ಅಂತಕ್ಕಂಥದ್ದು ಇದೆ. ನಾವು ಅದ್ರ ಪ್ರಕಾರ ಹೋದರೆ ಒಬ್ಬ ಮನುಷ್ಯ ಇರ್ತಕ್ಕಂಥ ಹಣವನ್ನು ತಿಂದು ಕುಡಿದು ಹೋಗ್ತಾ ಇದ್ದರೆ ಕೇವಲ ಒಂದು ಐದು ವರ್ಷಕ್ಕೆ ಅದನ್ನು ಎಷ್ಟೇ ಇದ್ರೂ ಕೋಟಿಗಟ್ಟಲೆ ಇದ್ರೂ ಕೂಡ ಮುಗಿಸ್ಬೋದು. ಇವತ್ತು ನೋಡಿ, ಒಬ್ಬ ಹುಡುಗನಿಗೆ ಐನೂರು ರೂಪಾಯಿ ಕೊಟ್ಟರೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಟ್ಟು ಖರ್ಚು ಮಾಡ್ಕೊಂಡು ಬಂದುಬಿಡ್ತಾನೆ. ಅದೇ ಒಂದು ವಯಸ್ಸಿಗೆ ಬಂದಿರತಕ್ಕಂಥ ಒಬ್ಬ ಹುಡುಗನಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಬಿಟ್ರೆ ಹೋಗಿ ಒಂದೇ ಒಂದು ಗಂಟೆಗೆ ಖರ್ಚು ಮಾಡ್ಕೊಂಡು ಬಂದುಬಿಡ್ತಾರೆ ಮೂರು ನಾಲ್ಕು ಜನ ಹೋಗ್ಬಿಟ್ಟು. ಅಂಥ ಸುಲಭವಾಗಿ ಇವತ್ತು ಖರ್ಚು ಮಾಡ್ತಕ್ಕಂಥ ಯುಗ ಆಗಿದೆ. ಮನುಷ್ಯ ಕಷ್ಟಪಡಬೇಕು ಫಸ್ಟು, ಅದು ಸಹಜವಾದ ಮನುಷ್ಯನ ಗುಣ ಎಂದು ಕಷ್ಟಪಡಬೇಕು, ಸುಖವಾಗಿರಬೇಕು ಅಂತಕ್ಕಂಥದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕೆ ಅಂತಂದರೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಆಸೆ ಪಡ್ತಕ್ಕಂಥದ್ದು ಸಹಜ. ಆದರೆ ದುರಾಸೆ, ಅತಿ ಆಸೆ ಇರಬಾರ್ದು. ಕಷ್ಟಪಟ್ಟರೆ ನಾವು ಅದಕ್ಕೆ ಪ್ರತಿಫಲವಾಗಿ ಒಂದು ಪಟ್ಟು ಎರಡು ಪಟ್ಟು ಹೆಚ್ಚಿಗೆ ಸಿಗಲಿ ಅಂತ ಆಸೆ ಪಡೋದು ಸುಳ್ಳಲ್ಲ, ಸತ್ಯನೇ, ಸಹಜನೇ. ಆದರೆ ಅತಿಯಾದ ಆಸೆ ಪಟ್ಟು ಅತಿಯಾದ ಒಂದು ಸಂಪಾದನೆ ಮಾಡಬೇಕಂತಕ್ಕಂಥ ಮನೋಭಾವನೆಯಿಂದ ಇವತ್ತು ಬದುಕ್ತಾ ಇದ್ದಾರೆ ಭಾಳಷ್ಟು ಜನ. ಅದು ತಪ್ಪು, ಅವರ ಜೀವನ ನಶ್ವರ ಆಗುತ್ತೆ. ಅಷ್ಟೊಂದು ಬೇಡ. ಯಾವ ಯಾವುದೋ ಮಾರ್ಗಗಳನ್ನು ಉಪಯೋಗಿಸ್ಕೊಂಡು ಹೋಗ್ತಾರೆ, ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು. ಆದರೆ ಸರಿಯಾದ ಮಾರ್ಗದಲ್ಲಿ ಹೋಗ್ತಕ್ಕಂಥವ್ರಿಗೆ ಜೀವನ ಒಳ್ಳೆಯ ಒಂದು ಪಾಠವನ್ನು ಹೇಳ್ಕೊಡುತ್ತೆ. ಜೀವನ ಎಲ್ಲೋ ಅವ್ರನ್ನ ಮೇಲ್ವರ್ಗಕ್ಕೆ ತಗೊಂಡೋಗುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರ ಹೆಸರು ವಿಜೃಂಭಣೆಯಿಂದ ಜನಗಳ ಬಾಯಿಂದ ಹೊರಬರುವ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಯಾವತ್ತೂ ಕೂಡ ಸತ್ಯವನ್ನೇ ನಾವು ಕಾಣಬೇಕಾಗುತ್ತೆ. ಹಣ ಅಂತಕ್ಕಂಥದ್ದು, ಲಕ್ಷ್ಮಿ ಅಂತಕ್ಕಂಥದ್ದು, ಚಂಚಲೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಕೆಲವರು ಇದ್ದಾರೆ ನೋಡಿ, ನಾವು ಎಲ್ಲೋ ಎಷ್ಟೋ ಸಲ ನಾವು ಮಾತಾಡ್ಕೊಂಡು, ಏನ್ರಿ ಅವ್ರಿಗೆ ಎಷ್ಟೊಂದು ದುಡ್ಡು ಬರ್ತದೆ ಕಣ್ರಿ, ಬೇಕಾದಷ್ಟು ಇನ್ಕಮ್ ಇದೆ, ತಿಂಗಳಿಗೆ ಏನು ಐದಾರು ಲಕ್ಷ ಸಂಪಾದನೆ ಮಾಡ್ತಾರೆ ಅವರು, ಸಂಬಳ ಬರುತ್ತೆ, ಬಿಸ್ನೆಸ್ ಬೇರೆ ಮಾಡ್ತಿದ್ದಾರೆ, ಹಾಂ ಅವ್ರಿಗೆ ಐದು ಪೈಸೆ ಖರ್ಚು ಮಾಡಲ್ಲಲ್ರಿ, ಹೊರಗಡೆನೇ ಹೋಗಲ್ಲ, ಒಂದು ಎಂಜಾಯ್ಮೆಂಟೇ ಇಲ್ಲ, ಏನೋ ಮಾಮೂಲು ಊಟ ಮಾಡ್ಕೊಂಡು ಮನೆಗೆ ಎಲ್ಲೇ ಎಲ್ಲಿ ಒಂದು ತಿಂಗಳಿಗೂ ಎಲ್ಲಿ ಹೊರಗಡೆ ಹೋಗಲ್ಲಲ್ರಿ ಅಂತ ಒಬ್ಬರು ವ್ಯಕ್ತಿ ಬಗ್ಗೆ ಮಾತಾಡ್ತಿರ್ತಾರೆ. ನೀವೆಲ್ಲ ಬೇಕಾದಷ್ಟು ಇಂಥ ಮಾತುಗಳನ್ನು ಕೇಳಿರ್ತಾರೆ. ಕಾರಣ ಏನಂದರೆ ಆ ವ್ಯಕ್ತಿಯು ತುಂಬ ಬುದ್ಧಿವಂತನಾಗಿರ್ತಾನೆ, ಜಿಪುಣ ಅಂತಂದು ಬೇರೆ ಹೆಸರು ಬೇರೆ ಕೊಟ್ಟಿರ್ತಾರೆ. ಯಾಕ್ರಿ ಅವರಿಗೆ ಅವರ ಒಡವೆ, ಅವರ ವಸ್ತುಗಳು, ಅವರ ಒಂದು ಸ್ವಭಾವ ಆಗಿರುತ್ತೆ, ಅವ್ರಿಗೆ ಯಾಕೆ ನಾವು ಜಿಪುಣ ಅಂತ ಕರಿಬೇಕು? ಆದರೆ ಒಂದಲ್ಲ ಒಂದು ಕಾಲದಲ್ಲಿ ಅಂತಹ ಬರಗಾಲ ಬಂದರೆ ಬಂದರೂ ಕೂಡ ಅವರು ಏನೇ ಆಗಿರಲಿ, ಅವತ್ತು ಬರಗಾಲ ಬಂದಂಥ ಸಂದರ್ಭದಲ್ಲಿ ಇನ್ನೂ ನಾಲ್ಕೈದು ವರ್ಷಗಳ ಕಾಲ ತಿಂದು ಕೂತು ತಿನ್ನುವಂತಹ ಒಂದು ಅವಕಾಶ ಅವರಿಗೆ ದೇವರು ಕೊಟ್ಟಿರ್ತಾನೆ. ಅಂದರೆ ಅವರು ಕಷ್ಟಪಟ್ಟು ದುಡಿದಿರ್ತಾರೆ, ವೃಥಾ ಖರ್ಚು ಮಾಡಿರೋದಿಲ್ಲ ಅವರು. ಕೆಲವರು ಜಿಪುಣರು ದಾನ ಧರ್ಮಗಳು ಮಾಡೋದಿಲ್ಲ, ಅದು ಬಿಟ್ಬಿಡೋಣ, ಅದು ತಪ್ಪಂತಂದೇ ಹೇಳ್ತೀನಿ ನಾನು. ಆದರೆ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು ಸಂಪಾದನೆ ಮಾಡಿರೋದ್ರಲ್ಲಿ ಕೇವಲ ಒಂದು ಎರಡು ಪರ್ಸೆಂಟ್, ಒಂದು ಮೂರು ಪರ್ಸೆಂಟ್ ಅಥವಾ ಒಂದು ಪರ್ಸೆಂಟ್ ಆದರೂ ದಾನ ಧರ್ಮವನ್ನು ಇಟ್ಕೋಬೇಕು. ಯಾಕಂದರೆ ಇವತ್ತು ಪ್ರಪಂಚದಲ್ಲಿ ದಾನ ಅಂತಕ್ಕಂಥದ್ದು ಪದ ಬಂದಿದೆ ಅಂದರೆ ಇರೋದ್ರಿಂದಲೇ ಬಂದಿರೋದು. ಅದಕ್ಕೋಸ್ಕರವ ದಾನ ಮಾಡಲೇಬೇಕು. ದೇವಾನುದೇವತೆಗಳೇ ದಾನ ಮಾಡಿದ್ದಾರೆ. ಏನೋ ಯಾವುದೋ ಒಂದು ರೀತಿಯಲ್ಲಿ ದಾನವನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸಗಳನ್ನು ನಾವು ಪುರಾಣಗಳನ್ನು ನೋಡ್ತೇವೆ, ನಾವು ಓದ್ತೇವೆ. ಹಾಗಾಗಿ ಯಾವತ್ತೂ ಕೂಡ ಒಬ್ಬ ವ್ಯಕ್ತಿಯನ್ನು ಅಷ್ಟು ಸುಲಭವಾಗಿ ನಾವು ಕೀಳಾಗಿ ಮಾತನಾಡಬಾರ್ದು ಅಂತಕ್ಕಂಥದ್ದು. ಇನ್ನು ಹೆಚ್ಚು ಹಣ ಸಂಪಾದನೆ ಮಾಡಿ ಶ್ರೀಮಂತರಿದ್ದಾರೆ ಅಂತ ನಾವು ಹೇಳ್ತೀವಲ್ಲ, ಅವರು ಹಣಕ್ಕೆ ಹೆಚ್ಚು ಗೌರವವನ್ನು ಕೊಡ್ತಾರೆ. ಹಣವನ್ನು ಅದನ್ನು ಜೋಡಿಸಿಟ್ಕೊಳ್ತಕ್ಕಂಥ ಪದ್ಧತಿನೇ ಬೇರೆ ಇರುತ್ತೆ. ಹಣಕ್ಕೆ ಒಂದು ಒಂದು ಸರಿಯಾದ ಸ್ಥಾನಮಾನಗಳನ್ನು ಕೊಟ್ಟಿರ್ತಾರೆ ಅವರು. ಹಾಗಾಗಿ ಅವರ ಹತ್ರ ಹೆಚ್ಚು ಹಣ ಅಂತಕ್ಕಂಥದ್ದು ಹೋಗ್ತಾ ಇರುತ್ತೆ. ಜೊತೆಗೆ ಮುಂದಾಲೋಚನೆ ಮಾಡ್ತಕ್ಕಂಥವರಾಗಿರ್ತಾರೆ ಅವರು. ಮುಂದೆ ಇವತ್ತು ಇಷ್ಟು ಸಂಪಾದನೆ ಮಾಡಿದ್ದೀನಿ, ಇದನ್ನು ಇಷ್ಟು ನಾನು ಎಲ್ಲ ಒಂದು ಕಡೆ ಅದನ್ನು ಒಂದು ಬಂಡವಾಳದ ರೂಪದಲ್ಲಿ ಇಟ್ಟಾಗ ಅಥವಾ ಒಂದು ಕಡೆ ಸೇಫಾಗಿ ನಾನು ಶೇಖರಣೆ ಮಾಡಿಟ್ಕೊಂಡಾಗ ನಾಳೆ ಬೆಳಿಗ್ಗೆ ಇದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತಕ್ಕಂಥ ಒಂದು ಮುಂದಾಲೋಚನೆ ಕೂಡ ಇರುತ್ತೆ. ಆ ಮುಂದಾಲೋಚನೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಹಣವನ್ನು ಕೂಡ ಯಾವತ್ತೂ ಕೂಡ ನಾವು ಕೆಲವು ಮಾತುಗಳಲ್ಲಿ ಮಾತಾಡ್ತೇವೆ, ಏ ನಿನ್ನ ಹಣನ ನಿನ್ನ ಐವತ್ತು ಸಾವಿರನ ಬಿಸಾಕ್ತೀನಿ ಹೋಗು ನಾಳೆ ಅಂತಂದ್ಬಿಡ್ತಾರೆ. ಅದು ಹಣಕ್ಕೆ ಅವಮಾನ ಮಾಡಿದಾಗೆ ಬಿಸಾಕ್ತೀನಿ ಅಂತ ಅನ್ನಬಾರ್ದು. ಹಣ ಗೌರವಯುತವಾಗಿ ಹಣವನ್ನು ನಾವು ಬಲಗೈಯಲ್ಲೇ ಮುಟ್ಟಬೇಕು. ದೇವರ ಪೂಜೆ ಮಾಡುವಾಗ ಬಲಗೈಯಲ್ಲೇ ವಿಗ್ರಹಗಳನ್ನು ಮುಟ್ಟೋದು ಹೇಗೋ ಅದೇ ರೀತಿಯ ಹಣವನ್ನು ಕೂಡ ಬಲಗೈಯಲ್ಲೇ ಮುಟ್ಟಬೇಕು. ಎಡಗೈ ಬಲಗೈಯಿಂದ ಮುಟ್ಟಿ ಎಡಗೈ ತಗೋಬಹುದು, ಎಡಗೈಯಲ್ಲೇ ತಗೊಂಡು ಈ ಥರ ಮಾಡಬಾರ್ದು. ನಾವು ಹಣಕಾಸಿಗೆ ಅಥವಾ ಹಣ ಲಕ್ಷ್ಮಿಗೆ ನಾವು ಗೌರವವನ್ನು ಕೊಡೋದನ್ನು ಪ್ರತಿಯೊಬ್ಬರು ಕೂಡ ನಾವು ಅದನ್ನು ಕಲ್ತ್ಕೋಬೇಕಾಗುತ್ತೆ. ಈ ಶ್ರೀಮಂತರು ಅಂತಕ್ಕಂಥದ್ದು ನಾನು ಪದ ಬಳಸ್ನಲ್ಲ, ಇವರು ಪ್ರತಿಯೊಬ್ಬ ಕಷ್ಟಪಟ್ಟು ದುಡಿಯೋರಿಗೆ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಅವನೆಂತಹ ಕೆಲಸನ ಮಾಡಲಿ, ಕಷ್ಟಪಟ್ಟು ದುಡಿಯೋನಿಗೆ ಗೌರವವನ್ನು ಕೊಡ್ತಾರೆ ಅವರು. ಅದಕ್ಕೆ ಲಕ್ಷ್ಮಿ ಅವರ ಹತ್ರ ಹೋಗ್ತಾ ಇರುತ್ತೆ. ಮತ್ತು ವ್ಯಾಪಾರಿಗಳು, ರಾಜಕಾರಣಿಗಳು ಅವರ ಹತ್ರ ತಾಂಡವಾಡ್ತಾ ಇರುತ್ತೆ ಹಣ, ಅಂಥವರ ಒಂದು ಸ್ನೇಹವನ್ನು ಬಯಸಿ ಅವ್ರು ಹೋಗ್ತಾ ಇರ್ತಾರೆ.
ಯಾಕೆ ಅಂತಂದರೆ ಹಾಗೆ ಅದು ಒಂದು ಗ್ರೂಪ್ ಅಂತಕ್ಕಂಥದ್ದು, ಒಬ್ಬೊಬ್ಬರು ಒಂದೊಂದು ರೀತಿ ಅವರು ಹೋಗ್ತಾ ಇರ್ತಾರೆ. ಅದಕ್ಕೆ ನೀನು ಯಾವತ್ತೂ ಕೂಡ ಒಳ್ಳೆಯವರ ಸಹವಾಸ ಮಾಡು ಅಂತಕ್ಕಂಥದ್ದು ಪ್ರತಿಯೊಬ್ಬರು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ತಾರೆ. ಅದೇ ರೀತಿಯಾಗಿ ನೀನು ಡೆವಲಪ್ಮೆಂಟ್ ಆಗಬೇಕಂದ್ರೆ ಒಳ್ಳೆಯ ವ್ಯಕ್ತಿಯನ್ನು ಆರಿಸ್ಕೊಂಡು ನೀನು ಕಷ್ಟಪಟ್ಟು ದುಡಿಬೇಕಾಗುತ್ತೆ. ಇನ್ನೊಂದು, ದೇವಸ್ಥಾನ, ಬಡವರು, ಸಂಘ ಸಂಸ್ಥೆಗಳಿಗೆ ಸಹ ಇಂಥವರು ದಾನ ಮಾಡೋಕ್ಕೆ ಹಿಂದೇಟು ಹಾಕೋದಿಲ್ಲ, ದಾನ ಧರ್ಮಗಳನ್ನು ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಹಣ ಅಂತಕ್ಕಂಥದ್ದು ಅವರ ಹತ್ರ ಯಥೇಚ್ಛವಾಗಿ ಹೋಗ್ತಾ ಇರುತ್ತೆ. ನಾನು ಹೇಳ್ತಕ್ಕಂಥ ಕೆಲವು ರಾಶಿಗಳಿದಾವಲ್ಲ, ಅವರು ಹತ್ತು ವರ್ಷ ಕಷ್ಟಪಟ್ಟು ದುಡಿತಾರೆ, ನೂರು ವರ್ಷಗಳ ಕಾಲ ಎಂಜಾಯ್ ಮಾಡ್ತಾರೆ, ಮಜಾ ಮಾಡ್ತಾರೆ. ಹಾಗಾದರೆ ಆ ರಾಶಿಯವರು ಯಾರು ಅಂತಕ್ಕಂಥದ್ದು ನಾನೀಗ ಹೇಳ್ತೇನೆ. ಮೊದಲನೇದು ಮೇಷರಾಶಿ, ವೃಶ್ಚಿಕ ರಾಶಿ, ಸಿಂಹರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಕುಂಭ, ಧನಸ್ಸು ಮತ್ತು ಮಕರ ರಾಶಿಯವರು. ಇಷ್ಟು ರಾಶಿಯವರು ಕಷ್ಟಪಟ್ಟು ದುಡಿತಾರೆ. ಹತ್ತು ವರ್ಷಗಳ ಕಾಲ ಕಷ್ಟಪಟ್ಟು ನೂರು ವರ್ಷಗಳ ಕಾಲ ತಿನ್ನುವಷ್ಟು ಸಂಪಾದನೆ ಮಾಡಿ ಸುಖ ನೆಮ್ಮದಿಯಾಗಿರ್ತಾರೆ. ಕಾರಣ ಏನಂತಂದರೆ, ಇವ್ರಿಗೊಂಚೂರು ಕಷ್ಟ ಬಂದ ತಕ್ಷಣ ಏನು ಮಾಡ್ತಾರಂದರೆ, ಏ ಯಾಕೋ ನನಗೆ ಈ ವರ್ಷ ಚೆನ್ನಾಗಿಲ್ಲ, ನನಗೆ ಯಾಕೋ ಈ ವರ್ಷ ಲಾಸ್ ಆಯಿತು, ಯಾಕೋ ಈ ಬಿಸ್ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ಗುರುಗಳಿದ್ದಾರೆ, ಜ್ಯೋತಿಷಿಗಳಿದ್ದಾರೆ, ಇವ್ರನ್ನ ಒಂದು ಮಾತು ಕೇಳೋಣ ಅಂತ ಟಕ್ಕನ ಒಂದು ಫೋನ್ ಹಾಕ್ಬಿಡ್ತಾರೆ ಅವರು. ಗುರುಗಳೇ, ನನಗೆ ಈ ವರ್ಷ ಈ ಥರ ಹಿಂಗೆ ಆಗೋಗ್ಬಿಡ್ತು ಬಿಸ್ನೆಸ್, ಮೊನ್ನೆ ಲಾಸ್ಟ್ ಮಂತಲ್ಲಿ ಈ ಥರ ಲಾಸ್ ಆಗೋಗ್ಬಿಡ್ತು, ನನಗೆ ಕಾರಣ ಏನು, ನನಗೆ ಯಾವ ದಶೆ ನಡೀತಿದೆ, ಯಾವ ದಶಾಭುಕ್ತಿಗಳು ನಡೀತಿದ್ದಾವೆ, ನನಗೆ ನಮ್ಮ ನೇಮ್ ನಂಬರ್ ಎಷ್ಟಿದೆ ಅಂತಂದು ಫೋನ್ ಮಾಡಿ ಕೇಳ್ತಾರೆ ಅವರು. ನಾವು ಅವರಿಗೆ ಈ ರೀತಿ ಈ ರೀತಿ ಅಂತ ಹೇಳಿದಾಗ ಅವ್ರು ಸರಿಪಡಿಸ್ಕೊಂಡು ತಕ್ಷಣಕ್ಕೆ ಅವ್ರು ಬದಲಾವಣೆ ಆಗ್ತಾರೆ. ಅವರು ಇನ್ನೊಂದು ವರ್ಷ ನೋಡೋಣ, ಆರು ತಿಂಗಳು ಮೂರು ತಿಂಗಳು ಹ್ಞೂ ಕಾಯೋದೇ ಇಲ್ಲ. ಅವರಿಗೆ ನಷ್ಟ ಆದ ತಕ್ಷಣ ಎಚ್ಚೆತ್ಕೊಬಿಡ್ತಾರೆ, ಅವು ನಷ್ಟ ಆಗಿದೆ, ಏನೋ ತೊಂದರೆ ಇದೆ ನನ್ನ ಹೆಸರಲ್ಲಿ ಏನಾದ್ರಲ್ಲೋ ಅಥವಾ ನನ್ನ ಜಾತಕದಲ್ಲೋ ಯಾವ ದಶೆ ನಡೀತಿದೆಯೇನೋ, ಅದಕ್ಕೆ ಚೆಕ್ ಮಾಡಿಸ್ಬೇಕಂತ ತಕ್ಷಣಕ್ಕೆ ಅವ್ರು ಬಂದುಬಿಡ್ತಾರೆ. ಅದಕ್ಕೆ ಅವರು ಬೇಗ ನಷ್ಟವನ್ನು ಬೇಗ ಲಾಭದ ರೂಪದಲ್ಲಿ ತುಂಬಿಕೊಳ್ತಕ್ಕಂಥ ಶಕ್ತಿ ಅವರಿಗಿದೆ. ಹಾಗಾಗಿ ವೀಕ್ಷಕರೇ, ಯಾವತ್ತೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಏನೇ ವಿಚಾರದಲ್ಲಾಗಿರ್ಬೋದು, ನಿಮ್ಗೆ ಏನೇ ಲಾಸ್ ಆದರೆ ಅಥವಾ ಏನೇ ತೊಂದರೆ ಆದರೆ ತಕ್ಷಣ ನೀವು ಯಾರಾದರೂ ತಿಳಿದಂಥವ್ರನ್ನ, ಎಲ್ಲ ಶಾಸ್ತ್ರಗಳನ್ನು ಗೊತ್ತಿರ್ತಕ್ಕಂಥವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ನೀವು ಆ ಒಂದು ಏನು ಸಮಸ್ಯೆ ಇದೆ ಅಂತಕ್ಕಂಥ ತಿಳ್ಕೊಂಡು ಸ್ವಲ್ಪ ಪರಿಹಾರ ಮಾಡ್ಕೊಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನೂರು ವರ್ಷಗಳಲ್ಲಿ ವಂಶ ಪಾರಂಪರ್ಯವಾಗಿ ಸುಖವಾಗಿ ಜೀವನ ಮಾಡೋದಕ್ಕೆ ನೀವು ಕೂಡಿಡುವಂತಹ ಹಣ ನಿಮ್ಮದಾಗುತ್ತೆ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.